ಗ್ಲೋಬಲ್ ಬ್ಲಡ್ ಕ್ರೈಸಿಸ್ ವರದಿ ಪ್ರಕಾರ ಜಗತ್ತಿನಲ್ಲಿ ಅರವತ್ತೊಂದು ಪ್ರತಿಶತ ದೇಶಗಳು ರಕ್ತದ ಕೊರತೆಯನ್ನು ಎದುರಿಸುತ್ತಿವೆ. ಅಪಘಾತಗಳು, ತುರ್ತು ಚಿಕಿತ್ಸೆ, ರಕ್ತಸ್ರಾವ ಮತ್ತು ಆಪರೇಷನ್ನಂತಹ ಸಂದರ್ಭಗಳಲ್ಲಿ ರಕ್ತದ ಕೊರತೆಯಿಂದ ಜಗತ್ತಿನಲ್ಲಿ ಸಾವಿರಾರು ಜನ ಸಾವಿಗೆ ಈಡಾಗುತ್ತಿದ್ದಾರೆ. ಇದನ್ನು ಗಮನಿಸಿದ ಜಪಾನು ಜಗತ್ತಿನ ವೈದ್ಯಕೀಯ ಕ್ಷೇತ್ರದಲ್ಲಿಯೇ ಒಂದು ಹೊಸ ಪ್ರಯೋಗವನ್ನು ಮಾಡಲು ಹೊರಟಿದೆ. ಅದೇ ಕೃತಕ ನೇರಳೆ ರಕ್ತ, ಅಂದರೆ ಆರ್ಟಿಫಿಷಿಯಲ್ ಪರ್ಪಲ್ ಬ್ಲಡ್ ಅನ್ನು ಕಂಡುಹಿಡಿಯಲು ಹೊರಟಿದೆ. ಇದನ್ನ ಜಪಾನಿನ ನಾರಾ ವೈದ್ಯಕೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಹಿರೋಮಿ ಸಕೈರವರು ಕಂಡುಹಿಡಿದಿದ್ದಾರೆ. ಈ ರಕ್ತದ ವಿಶೇಷತೆ ಅಂತಂದ್ರೆ ಇದು ಒಂದು ಸಾರ್ವತ್ರಿಕ ರಕ್ತವಾಗಿದೆ. ಅಂದರೆ ಎಲ್ಲ ಬ್ಲಡ್ ಗ್ರೂಪ್ನೊಂದಿಗೂ ಇದು ಸಹಜವಾಗಿ ಹೊಂದಿಕೊಳ್ಳುತ್ತದೆ ಮತ್ತು ವೈರಸ್ ಮುಕ್ತ. ಇದಲ್ಲದೆ ಇದನ್ನು ಎರಡು ವರ್ಷಗಳ ಕಾಲದವರೆಗೂ ಒಂದು ಕೋಣೆಯಲ್ಲಿ, ಅಂದರೆ ಸಾಮಾನ್ಯ ಕೋಣೆಯಲ್ಲಿ ಇದನ್ನು ಸಂಗ್ರಹಿಸಿ ಇಡಬಹುದು. ಒಂದು ವೇಳೆ ಕ್ಲಿನಿಕಲ್ ಪ್ರಯೋಗ ಏನಾದರೂ ಯಶಸ್ವಿಯಾದರೆ ಜಗತ್ತಿನ ವೈದ್ಯಕೀಯ ಕ್ಷೇತ್ರದಲ್ಲಿಯೇ ಜಪಾನು ಕೃತಕ ರಕ್ತವನ್ನು ಕಂಡುಹಿಡಿದಂತಹ ಮೊದಲ ದೇಶವಾಗಿ ಹೊರಹೊಮ್ಮುತ್ತದೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಎರಡು ಸಾವಿರದ ಮೂವತ್ತರ ವೇಳೆಗೆ ಇದರ ಕ್ಲಿನಿಕಲ್ ಪ್ರಯೋಗ ಯಶಸ್ವಿಯಾಗಿ ಇದನ್ನು ಜಗತ್ತಿನಾದ್ಯಂತ, ಅಂದರೆ ಪ್ರಪಂಚದಾದ್ಯಂತ ಪರಿಚಯಿಸಲು ಹೊರಟಿದ್ದಾರೆ.